ಅಕ್ಕಂಡ ಯಶೋಧನ್ನ ಪಂಡಿತರಾದ ಅಣ್ಣ
ಅನಿಜ,
ಎಲ್ಲತಿಯನ್ನು ಪುಣ್ಯ ಮನಜರಿಗೊಪ್ಪಿಸಿ ಬಂಡು ಮಾಡುವುದು ಕಣ್ಣು ಹಿಂಡುರಾಯನ ನಗುವರ. ನೀವು ಮಣ್ಣ ಎತ್ತಿದಂತೆ ಸುಮ್ಮನೆ ಕುಳಿತುಕೊಂಡಿರುವರೆ. ನಮ್ಮಂತಹ ಯಶೋಧನ್ನರಾದ ಪಂಡರು, ನಮ್ಮಂತಹ ಯಶೋಧನ್ನರಾದ ನಿಮ್ಮ ತಮ್ಮನ್ನರಿದ್ದು ಈ ಪುಣ್ಣರ ಬಗ್ಗೆ ಅಂಜಾಳಿಗೆ ಸುಮ್ಮನಿರುವರೇ. ಒಂದು ನೇಮಕವನ್ನು ಕೊಟ್ಟು ಪರೀಕ್ಷಿಸ ಅಣ್ಣ.
ಸ್ವಲ್ಪ ಶಾಂತಳಾಗ ಅನಿಜ.
ಕೌರವನ ಕುಲವಲ್ಲ ನಾಶ ಮಾಡಿ ದಿಕ್ಕಿ ದಿಕ್ಕಿಗೆ ಈಡಾಜಿ ಈಡಾಡಿಸಿ ಅವನ ಬಲವನ್ನು ಖಂಡಿಸಿ ವೈರಿಗಳ ಮಣ್ಣು ಮುಕ್ಕಿಸಿ ಬರೆದಿದ್ದೇನು ಅಣ್ಣಯ್ಯ.
ಅನಿಜ,
ಪುಣ್ಯ ಕೌರವರ ಗಜಗಳ ತಾಂಡಕ್ಕೆ ಯಶೋದಂಡರಾದ ಮುಖರಾಜನಂತೆ ಪಕ್ಕು ಹಿಡಿದು ಎಣಗಳ ಮೇಲೆ ಕೆಡವಿ ಅಗ್ರಜ ಒಂದು ಶ್ರೀಕಾರವಾದ ಒಂದು ಶ್ಲೋಕ ಬಿನ್ನಿಸುವೆ, ಚೆನ್ನಾಗಿ ಕೇಳು.
ಅನಿಜ,
ಅದು ಏನೆಂದರೆ, ಪ್ರಾಣಮೇವ ಪರಿತ್ಯಾಜ್ಯಂ ಮಾನಮೇಲವೈ ರಕ್ಷತೋ ಅನಿತೋ ಭವತೆ ಪ್ರಾಣ.
ಅದು ಏನ ಅನಿಜ?
ಮಾನವು ಚಂದ್ರ ತಾರಕ. ಅಣ್ಣಯ್ಯ, ಇದರ ತಾತ್ಪರ್ಯವೇನೆಂದರೆ ಮಾನವು ಪ್ರಾಣವು ಅನಿತ್ಯವು, ಮಾನವು ಮಾನವು ಚಂದ್ರ ಸೂರ್ಯ ನಕ್ಷತ್ರಗಳ ಪರ್ಯಂತರ ಇರುತ್ತದೆ.
ಏನ ಅನಿಜ?
ಆದ ಕಾರಣ ನನಗೆ ಈ ಪ್ರಾಣದ ಮೇಲೆ ಇಚ್ಛೆ ಇಲ್ಲ. ಬಲರ ಹೊಲಲಲಲಲಲಲಲಲ. ಈ ದುರುಳ ಕುರುಕುಲವನ್ನು ತರಹರಿಸಿ ಈ ದುರುಳ ಕುರುಕುಲವನ್ನು ತರಹರಿಸಿ ಜನಗಳ ತೋರು ಬರುವ ಧರ್ಮ ಭೂಪತಿ ಅಪ್ಪಳೆಂಬುದು ಅಗ್ರಜ.
ಸ್ವಲ್ಪ ಶಾಂತಳಾಗ ಅನಿಜ. ಅನಿಜ, ಹೇಳುವೆನು ಕೇಳು.
ಅಗ್ರಜ ವಿಸ್ತಾರವಾಗಿ ಹೇಳು.
ಮೈಕ ಮೈಕ.
ಅಲ್ಲಿ ಪಾರ್ಥನೆ ನೀ ಕೇಳು, ಹೇಳುವೆ ನಾ ನಿನಗೆ. ಪಾರ್ಥ, ಚೆನ್ನಾಗಿ ಕೇಳ.
ಅಗ್ರಜ ಚೆನ್ನಾಗಿ ಹೇಳು.
ಅಲ್ಲಿ ಪಾರ್ಥನೆ ನೀ ಕೇಳು, ಹೇಳುವೆ ನಾ ನಿನಗೆ. ಅನುಜ, ಚೆನ್ನಾಗಿ ಕೇಳು.
ಅದೇ ಚೆನ್ನಾಗಿ ಹೇಳು ಅಗ್ರಜ.
ಅಲ್ಲಿ ಪಾರ್ಥನೆ ನೀ ಕೇಳು, ಹೇಳುವೆ ನಾ ನಿನಗೆ. ಎನ್ನಯ ಇವರ ಲಾಲಿಸು ನೀನೆನ್ನ. ಮಾತಾ ಚೆನ್ನಾಗಿ ಕೇಳು.
ಅಗ್ರಜ, ಅದೇ ಚೆನ್ನಾಗಿ ಹೇಳ ಅಗ್ರಜ.
ಎನ್ನಾಯ ಇವರವನು ಲಾಲಿಸು ನೀನೆನ್ನ. ಕಲಿ ಪಾಠನೆ ನೀ ಕೇಳು, ಹೇಳುವೆ ನಾ ನಿನಗೆ.
ಅಗ್ರಜ, ಅದೇ ಚೆನ್ನಾಗಿ ಹೇಳ ಅಗ್ರಜ.
ಚೆನ್ನಾಗಿ ಕೇಳು. ಎಮ್ಮಾಯ ಸತಿಗಳನ್ನು ಎತೆ ಪಡಿಸಿದವನು ಕೊರುರಾಯನೆನ್ನು ನೀನು. ಅಂದ್ಯ ಚೆನ್ನಾಗಿ ಕೇಳು.
ಅಗ್ರಜ, ಅದೇ ಚೆನ್ನಾಗಿ ಹೇಳ ಅಗ್ರಜ.
ಎನ್ನಾಯ ಸತಿಯನ್ನು ಕುರುರಾಯನೆನ್ನು ಎತೆ ಪಡಿಸಿದವನು ಅವನು. ಕೊಲ್ಲಾಲು ನಿನಗೆ ಅಪ್ಪಾಣೆಯನ್ನು ಕೊಡಲಾರೆ ನಿನಗೆ ನಾನು. ಮಾತಾ
ಅಗ್ರಜ, ಅದೇ ಚೆನ್ನಾಗಿ ಹೇಳ ಅಗ್ರಜ.
ಕಲಿ ಪಾತನೆ ನೀ ಕೇಳೋ, ಏಳುವೆ ನಾ ನಿನಗೆ. ಎನ್ನಾಯ ಇವರವನೋ ಲಾಲಿಸು ನೀನೆನ್ನೋ. ಕಲಿ ಪಾತನೆ ನೀ ಕೇಳೋ, ಏಳುವೆ ನಾ ನಿನಗೆ, ಏಳುವೆ ನಾ ನಿನಗೆ, ಏಳುವೆ ನಾ ನಿನಗೆ. ಮಹಿಮ ತಾಳಿದ ಮಹಾಸೂರನಾದ ಅನಿಜೇಂದ್ರನೇ,
ಅಗ್ರಜ,
ಕಿರಿಕಿರರಾದ ಕುರುಕುಲರನ್ನೆಲ್ಲ ಅರಿಸಿ ಬರುವ ದುರಧೀರನೇ ಸರಿ.
ಹಾ ಹಾ,
ಆದರೆ ಇದಕ್ಕೊಂದು ನೀತಿ ಹೇಳುವೆನು ಕೇಳು.
ಅದೇ ರೀ ಚೆನ್ನಾಗಿ ಹೇಳ ಅಗ್ರಜ.
ಯಸ್ವಂದೇಶೇ ಯತೆ ಕಾಲೆ ಶಾಂತದ್ ಕೌಚೆ ಯತೆ ಕಾಲೆ ನವಿತಾ ಸುಂತ ದೋಸ್ತಿ ಚಾರ್ದಿನಂ.
ಹಾ
ಅದರ ಅನಿಜ, ಇದರ ಅರ್ಥವೇನೆಂದರೆ
ಅಗ್ರಜ, ಅದರ ಅರ್ಥವೇನು?
ಶಾಂತಿ ಗುಣವೇ ತಾನು ತೊಟ್ಟಂತ ಗಟ್ಟಿ ಕೌಶವು, ಅಹಂಕಾರ ಎಂಬುದ ಕೆಟ್ಟ ಗುಣಗಳು ತೊಟ್ಟಿರುವುದೇ ಒಳ್ಳೆಯದು.
ಹಾ ಹಾ
ಶಾಂತಿಯೊಂದು ಕವಚವು ತೊಟ್ಟಿರುವುದೇ ಒಳ್ಳೆಯದು. ಅರ್ಜುನ ಅರ್ಜುನ ಎಷ್ಟು ಕಷ್ಟ ಬಂದರೆ ಸಂತೋಷ ತಾಳಬೇಕು.
ಹಾ
ಸಂತಸವೇ ಪ್ರತ್ಯಕ್ಷ ಒಂದು ಕಲ್ಪವೃಕ್ಷವೆಂದು ತಿಳಿದು ಬೇಸರಗೊಂಡು ಕೌರವರನ್ನು ದಾಸೆಗಳಿದರೆ ವಾಸುದೇವನು ಮೆಚ್ಚುವನೇ.
ಹಾ ಹಾ ಹಾ.
ಎಷ್ಟು ಮಾತ್ರಕ್ಕೆ ಅಪ್ಪಣೆಯನ್ನು ಕೊಡಲಾರೆ ಅಣಿಶೇಖರ, ಬಿಡಿ ನಿನ್ನ ಭೀಕರ.
ದುರ್ಯೋಧನ, ದುರ್ಯೋಧನ, ಅಹೋ ಧರ್ಮಜ,
ಕೌರವ,
ಈಗಿನ ವೇಳೆದಲ್ಲಿ ಖ್ಯಾತಿ ಪಡೆದು ನೀತಿ ತಪ್ಪಿ ಜೂಜು ಮುಖಾಂತರ ಸತಿ ಸಹೋದರರನ್ನು ಸೋತು ನೀನು ನೀನು ನಮ್ಮ ತಮ್ಮಂದಿರು ನನ್ನ ಮಗಾದಿನವಾದಿರಿ.
ಬೆಣಕಲ್ ನಿಂಗಪ್ಪನವರು ಮ್ಯಾನೇಜರ್ ವಿಜಯನವರಿಗೆ ಐನೂರು ರೂಪಾಯಿ ಹಾಯರ್ ಮಾಡಿರ್ತಾರೆ.
ಅಹೋ ಧರ್ಮನಂದನ,
ಆಹಾ ಕೌರವೇಂದ್ರ,
ನಿನ್ನ ಸತಿಯಳಾದ ಪಾಂಚಾಲಿಯು ನಮ್ಮ ಚಾಕರಿಕೆಯಲ್ಲಿರುವ ಎಂದರೆ ದುಷ್ಟ ಭ್ರಷ್ಟ ಎಂದು ಒಟಗೊಟ್ಟಿರುವಳು. ಹಮ್ಮಿನಿಂದಿರುವ ನಿನ್ನ ತಮ್ಮಂದಿರು ಗಮ್ಮಿಲಿ ಮಾತನಾಡುತ್ತಾರೆ. ಶೀಘ್ರವಾಗಿ ನಮ್ಮ ಆಜ್ಞೆ ನೇಮಿಸು, ಇಲ್ಲವೇ ಅಪರಾಧವೆಂದು ನೀನು ನಿನ್ನ ತಮ್ಮಂದಿರು ಶರಣಾಗತರಾಗಿ ಬೇಡಿಕೊಂಡರೆ ನಿಮ್ಮ ಸಿರಿ ಸಾಮ್ರಾಜ್ಯವನ್ನು ಕೊಟ್ಟು ಎನ್ನ ಎನ್ನ ಕೀರ್ತಿ ಪಡೆಯುವ ಧರ್ಮನಂದನ. ಅಯ್ಯೋ ನೋಡಲಾರ್ದ ಬಂದನ ನಿಮ್ಮ ಅನುಕಂಪನ.
ಸುರುವರಗಿರ ವೀರನಾದ ಕುರುವನೇ,
ಅಹೋ ಯಮನಂದನ,
ಆಟದ ಮೇಲೆ ಬಹಳ ಆಯ್ತಪ್ಪ ಗದ್ಲ, ಆಟದ ಮೇಲೆ ಬಹಳ ಆಯ್ತು ಗದ್ಲ.
ಘಾತಕತನವನ್ನು ಬಿಟ್ಟು ಪ್ರೀತಿಯಿಂದ ಹೇಳುವೇನು ಒಂದು ನೀತಿ ಕೇಳು.
ಅದೇನು ಚೆನ್ನಾಗಿ ಹೇಳೋ ಧರ್ಮನಂದನ.
ಅನಿತ್ಯವಾಣಿ ಶರೀರವಾಣಿ ಇವೋ ನೈವ ಶಾಶ್ವತ ಸಿದ್ಧಿದ ಸಂವಿಧ ಮೂರ್ತಿಕತ್ವೋ ಧರ್ಮವೇ ಸಂಗ್ರಾಮವು.
ಹಾ,
ಅಯ್ಯ ಸುಯೋಧನ, ಇದರ ಅರ್ಥವೇನೆಂದರೆ
ಅಹೋ ಯಮನಂದನ, ಇದರ ಅರ್ಥವೇನು ಯಮನಂದನ?
ಈ ಧರ್ಮಸ್ಥಳದಲ್ಲಿ ಶರೀರಗಳು ಸ್ಥಿರವಲ್ಲ, ಸಂಪದವು ಶಾಶ್ವತವಲ್ಲ. ಬದುಕಿದಷ್ಟು ಕಾಲ ಮೃತ್ಯುದೇವತೆ ಬೆನ್ನತ್ತಿ ಬಾಧಿಸುವಳು. ಆದ ಕಾರಣ ನಿರ್ಮಲವಾದ ಧರ್ಮವೇ ಸ್ಥಿರವಂದ ಗೈಸಬೇಕು. ಅದು ಯಾತಕ್ಕಂದರೆ
ಅದು ಯಾತಕ್ಕೆ ಧರ್ಮನಂದನ?
ಕೆಟ್ಟ ವರ್ಗಗಳಿಂದ ನಿರ್ಜಿತವಾದ ಅಧರ್ಮದಿಂದ ಸ್ವರ್ಗ ಮಾರ್ಗವು ದುರ್ಗತಿ ಕೆಡುವುದು. ಆದ ಕಾರಣ ಇಂಥ ದುರ್ಗುಣವನ್ನು ಕಳೆದು ರಾಜದೇಶವನ್ನು ಅಳೆದು ಧರ್ಮಾತ್ಮಕನಾರು ಧಾರ್ಮಿಕರು ನಿನ್ನನ್ನು ಮೆಚ್ಚುವರು. ನಿರ್ಮಲ ಕೀರ್ತಿ ಬರುವರ ಕಂಡಿಯ ಕುರುದನ್ನನ ಬಿಟ್ಟು ಬಿಡೋ ನಿನ್ನ ಇಂಥ ಮೂರ್ಖತನ.
ಆಹೋ ನಿರ್ಮಲ ಚಿತ್ತನಾದ ಧರ್ಮರಾಯನೇ,
ಕರ್ಣ,
ಬಲರ ನೀನು ನಿನ್ನ ತಮ್ಮಂದಿರಾದ ಭೀಮಾರ್ಜುನರ ಸಮ್ಮತ್ತದ ಸುಮ್ಮನಿರದೆ ನಮ್ಮ ಹಗಲ ಬದರಾಗಿ ಬಿದ್ದಿದ್ದಾರೆ. ಹೆಮ್ಮೆನಿಂದ ಮಾತನಾಡುವರು. ನಿಮ್ಮ ಸಕಲ ಸಾಮ್ರಾಜ್ಯವು ನಿಮ್ಮ ಸತಿ ಸೋದರ ನಮ್ಮ ಸುನಕ್ ನಮ್ಮ ಹೊಸರಾದ ಮೇಲೆ ಬಲರ ನಮ್ಮ ಹೊಸರಾದ ಮೇಲೆ ಸುಮ್ಮನೆ ಸುನಕನಂತೆ ಬಾಯಿ ಮುಚ್ಚಿಕೊಂಡಿರದೆ ಎತ್ತರ ತಪ್ಪಿ ಪಿತ್ತ ತಲೆಗೇರಿದಂತೆ ಬಲು ಬಲಾಡಿಯಲೆಂದು ಹೇಳ್ಕೊಳ್ಳುವರು.
ಆದ್ದರಿಂದ ನಿಮ್ಮ ಅನುಜಾತಿಗಳಿಗೆ ಚೆನ್ನಾಗಿ ಬುದ್ಧಿಯಂಪೇಳು ಧರ್ಮಜ, ಈ ಮಾತು ಸಹಜ.
ಎಳೆ ಕರ್ಣ, ಹೇಳುವೆನು ಕೇಳು.
ಅದೇನು ಚೆನ್ನಾಗಿ ಹೇಳು ಧರ್ಮಜ.
ಕರ್ಣ ತರವಲ್ಲ ನಿನ್ನ ನಡೆತೆ. ಎಳೆ ಕರ್ಣ
ಅಹೋ ಧರ್ಮಜ, ಅದೇನು ಚೆನ್ನಾಗಿ ಹೇಳು.
ಕೇಳು. ಕರ್ಣ ತರವಲ್ಲ ನಿನ್ನ ನಡೆತೆ, ಯಾಕೋ ನಿನ್ನಗಿಂತ. ಲೇ ಕರ್ಣ
ಅಹೋ ಧರ್ಮಜ, ಅದೇನು ಚೆನ್ನಾಗಿ ಹೇಳು.
ಕೇಳು. ಯಾಕೋ ನಿನ್ನಗಿಂತ ಬಿಡು ಮನ ಮನದ ಪಂಥ. ಅಲಾ ಕರ್ಣ,
ಅಹೋ ಧರ್ಮಜ, ಅದೇನು ಚೆನ್ನಾಗಿ ಹೇಳು.
ದುಷ್ಟ ಗುಣದ ಕೌರವನೊಡನೆ ಸೇರಿದ ಅದು ಮನು ನೀನು.
ಅಹೋ ಧರ್ಮಜ, ಅದೇನ್ ಚೆನ್ನಾಗಿ ಹೇಳು.
ದುಷ್ಟ ಗುಣದ ಕೌರವನೊಡನೆ ಸೇರಿದ ಅದು ಮನು ನೀನು. ಅರಿಯುವುದೇನೋ ನುಡಿಯುವುದೇನೋ ಲೇಖನ
ಅಹೋ ಧರ್ಮಜ, ಅದೇನ್ ಚೆನ್ನಾಗಿ ಹೇಳು ಧರ್ಮಜ.
ಚೆನ್ನಾಗಿ ಕೇಳು. ನುಡಿಯುವುದೇನೋ ತರವಲ್ಲವ ನಿನ್ನೆಡತೆ, ಪಾಂಡವರ ಒಡನೆ ಇರತ ಬಯಸಿದರೆ ಸರ್ವನಾಶ. ಲೇಖನ
ಅಹೋ ಧರ್ಮಜ,
ಪಾಂಡವರ ಒಡನೆ ವಿರತ ಬಯಸಿದರೆ ಸರ್ವನಾಶ. ಯಾಕೋ ನಿನ್ನಗಿಂತ, ಯಾಕೋ ನಿನ್ನಗಿಂತ ಬಿಡು ನಿನ್ನ ಮನದ ಪಂಥ. ಎಲ್ಲ ಚಲದಂಕನಾದ ಕರ್ಣ, ಮೂಢ ದುರಾಚಾರ.
ಗುರು ವಿಚಾರ ದುರ್ನಾದ ಕೌರವನಲ್ಲಿ ಸೇರಿ ಶ್ರೇಷ್ಠ ಗುಣವನ್ನು ನಷ್ಟಪಡಿಸಿ ದುಷ್ಟ ಗುಣವನ್ನು ಪಟ್ಟು ಹಿಡಿದು ಕೆಟ್ಟ ನುಡಿಗಳನ್ನು ನುಡಿಯೋದು ನಿನಗೆ ಇಷ್ಟವಾಗಿದ್ದಲೇ ಕರ್ಣ. ಮುಂಡ ಮೂರ್ಖ ಗಾರ್ಗಪ ಏಕೋರಾಚಿ ಎಂಬ ನೀತಿಗೆ ಅನ್ನುವ ಮಾತಿನ ರೀತಿಯಂತೆ ಮೂಢನಾದ ದುರ್ಯೋಧನು, ಮೂರ್ಖನಾದ ನೀನು, ದುಶಲವಾಸನಾದ ದುಶ್ವಾಸನು, ನೀವು ಮೂರು ಮಂದಿ ಸೇರಿ ಪರರಿಂದ ನಂದಿಸಿ ಕುಂದಿಸಿ ಕಷ್ಟ ದುಃಖ ಪಡಿಸಿದ್ದೇ ಸಾಕು. ಈ ತರ ಮಾತನಾಡುವ ಚಂದವಲ್ಲವೇ ಕರ್ಣ? ದುರ್ಗುಣದೋ ನಿಟ್ಟಬಾರದೋ ನಿನ್ನ ಇಂಥ ದುರ್ಗುಣ.
ಅಹೋ ದುರುದಿರನಾದ ಸಹೋದರನೇ ಕೇಳು.
ಅಹೋ ಅಗ್ರಜ,
ಬಳಿರೆ ಹಲಲಲಲಲಲಲಲಲಲಲಲಲ. ಆ ನಾರಿಯ ಕಡಬಡಗಿನ ನುಡಿಗಳನ್ನು ಕೇಳದೆ, ಸಡಗರಕ್ಕೆ ಮರಳಾಗದೆ, ಬಿಡುವ ದೈನ ಭಾವಂಗಳಿಗೆ ಮರ್ಯಾದೆ ಕೊಡದೆ ದಟ್ಟನ ತಂದೊಪ್ಪಿಸ. ಇದಕ್ಕೆ ತಪ್ಪಬೇಡವೋ ತಮ್ಮ. ಬಳಿರೆ ಹಲಲಲಲಲಲಲಲಲಲಲಲಲಲ. ಜಾಗ್ರತೆಯಿಂದ ದ್ರೌಪದಿಯ ಜಡಮುಡಿ ಎಳೆದು ತಂದು ನಿಲ್ಲಿಸು ತಮ್ಮ, ಇದೇ ನಿನಗೆ ನೇಮ.
ಅಹೋ ಅಗ್ರಜ, ನಿನ್ನ ಇಷ್ಟದಂತಾಗಲೇ.
ಲಕ್ಕಿ ಅವರು ಸದಾಶಿವ ಅವರಿಗೆ, ಮ್ಯಾನೇಜರ್ ಸದಾಶಿವ ಅವರಿಗೆ ಏನು ಒಂದು ಫೋಟೋನ ಆಯರ್ ಮಾಡಿರ್ತಾರೆ.
ಅವರಿಗೆ ನಮ್ಮ ವಂದನೆಗಳು.
ಎಲೈ ದ್ರೌಪದಿ ಎಂಬ ಜಾನೆ ಬಡನರಿ ಮಾಲೆ ಮಹತಿರವಯ್ಯ ಮಾಲೆ,
ಎಲ್ಲವೋ ದುರ್ಮಾರ್ಗನಾದ ದುಸ್ಸಾಸನ,
ನಿನ್ನ ಕಂಡರಾದ ಬಂಡ ಪಾಂಡವರ ನಮ್ಮ ಅಣ್ಣನಾದ ಕೌರವೇಂದ್ರನಿಗೆ ಜೋಜನಲ್ಲಿ ಸೋತು ಜೋಜನಲ್ಲಿ ಸೋತಿರುವರಂತೆ ಅದು ನಿನಗೇನನ್ನು ಗೊತ್ತೇ?
ಹಾ ಹಾ ಹಾ
ಹಾಗೆ ಮೂರ್ಖಳೇ,
ಎಲ್ಲವೋ ಮೂರ್ಖ,
ಸುಮ್ಮನೆ ಬಾ ಜೋಕೆಯಿಂದ ಮಾತನಾಡುವ ಬೇಕಿಲ್ಲದ ನುಡಿಗಳು ಯಾಕೆ ಸಾಕು ಮಾಡು.
ಹಾ ಎಲ್ಲವೋ ನೀಚನೆ,
ಎಲೈ ನೀಚಳೇ, ಭೀಕರ ಭೀಕರವಾದ ನಿನ್ನ ಮಾನವ ಮುಖ ಮಾಡಿ ಭೂಕಂದರದ ನಮ್ಮ ಅಣ್ಣನ ಬಳಿಗೆ ನಿನ್ನನ್ನು ನೂಕಿಸಿಕೊಂಡು ಹೋಗುವೆ.
ಹಾ
ಎಲೈ ಮೂರ್ಖಳೇ, ಈ ಲೋಕಾಂಗಣದಲ್ಲಿ ನಿನ್ನ ಗಂಡರೇ ಸರಿಯಿಲ್ಲವಾದ ಎಂಬುದಮ್ಮರಿ ಕುರುವರನ ಸರಿಯ ಹಾಗನ ಒಂದು ಹರಿ ಉಡರವ ಉಡರಾಜ ಬಗ್ಗೆ ಆಗಮ ನಮ್ಮ ಅಣ್ಣನಿಗೆ ಪಟ್ಟದ
ಎಲ್ಲವೋ ಅಧಮ, ಹಾ ಎಲ್ಲವೋ
ಜಾರ್ಖಂಡ್ ಶಿವ ಅವರು ಮ್ಯಾನೇಜರ್ ವಿಜಯ್ ಕುಮಾರ್ ಅವರಿಗೆ ಐನೂರು ರೂಪಾಯಿನ ಹಾಯರ್ ಮಾಡಿರ್ತಾರೆ.
ಮಾತೆ ಎಲ್ಲವೋ ಬಂಡ ದುಸ್ಸಾಸನ,
ಎಲೈ ಬಂಡ ಮೂರ್ಖಳೇ,
ಚಂಡ ಫಲ ದಂಡರಾದ ಎನ್ನ ಪತಿಗಳೈವರು ಬಲಾಢ್ಯರೆಂಬುದು ನಿನಗೆ ತಿಳಿದಿಲ್ಲವೇ?
ಆ ನಿನ್ನ ಗಂಡರಾದ ಬರಿಗಳ ಮೂರ್ಖಳೇ, ಎಲೈ
ಎಲ್ಲವೋ ದುರ್ಮಾರ್ಗ, ಎನ್ನ ಕಾಂತನಾದ ಭೀಮನಿಗೆ ಹೇಳಿ ನಿನ್ನನ್ನು ತುಂಡು ತುಂಡು ಮಾಡಿ ಬಿಡುವನು ನೋಡು ಮಧಾಂಧನಾದ ದುಶ್ಯಾಸನ.
ಆ ನಿನ್ನ ಗಂಡರ ಭೀಮನ ಅರ್ಚನೆಲ್ಲ ಬಲಿರ ಆ ನಿನ್ನ ಆ ನಿನ್ನ ಗಂಡನ ಮೂರ್ಖ ಕಟ್ಕಡಲ ಮುರುಗುವುದಲ್ಲ ಮೂರ್ಖರೇ.
ಹಾ
ಎಲೈ ಪಾಂಚಾಲಿ, ಎಲೈ ಮೂರ್ಖರೇ, ನಿನ್ನ ಗಂಡರಾದ ಬಂಡ ಪಾಂಡವರು
ಎಲ್ಲವೋ ನೀಚನೆ. ಹಾ
ನಮ್ಮ ಅಣ್ಣನಾದ ಕೌರವೇಂದ್ರನಿಗೆ ಜೂಜಿನಲ್ಲಿ ಸೋದರವರಂತೆ.
ಹಾ ಹಾ
ಅದು ನಿನಗೆ ನಿನ್ನ ಗೊತ್ತೇ? ಸುಮ್ಮನೆ ಬಾಯಿ ಮಚ್ಚ ಕಂಡ ನಿನ್ನ ನಿನ್ನ ಗಂಡನಾದ ಭೀಮಾಚಾರ್ಯನ ಚಿಂತೆಯನ್ನು ಮರೆದು ನಮ್ಮ ಅಣ್ಣನ ಸನ್ನಿಧಿಗೆ ನೀನು ತೆರಳಿ ನೀನು ತೊಡೆ ಮೇಲೆ ಕುಂತುಕೊಂಡು ಸುಖವಾಗಿರಬೇಕಂತೆ.
ಹಾ ಹಾ
ಇಲ್ಲಿರುವ ಕುಂತಿರವರ ಸಹೋದರರು ಹೇಳ್ತಾರಂತೆ, ಇಲ್ಲವಾದರೆ ನಿನ್ನ ಹುಟ್ಟಿರ ವಿಪತ್ತಮ್ಮರು ಈ ಸಭಾ ಮಂದಿರದಲ್ಲಿ ಬಣ್ಣ ಮಾಡದೆ ಈ ಗಂಡಿಗೆ ಸುವಾಸನೆ ಎಂದು ಬಿಡುವುದಲ್ಲಂತೆ, ಬಿಟ್ಟು ಮುಂದಕ್ಕೆ ಅಡಿ ಇಡುವುದಲ್ಲಂತೆ.
ಹಾ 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 ಹಾ
ಬಿಡಲಿಲ್ಲ ಚಿಂತೆ, ಬಿಡಲ ಮರದ ಭ್ರಾಂತೆ.
ಎಲ್ಲೆಲ್ಲವೋ ಮತಿಹೀನನಾದ ದುಶ್ಯಾಸನ, ಎನ್ನ ಪತಿಗಳೈವರ ಮುಂದೆ ನಿನ್ನ ಪೌರುಷವು ನಡೆಯಲಾರದು.
ಕೈ ಮೂರ್ಖಳೇ, ಅದು ಎಂಥ ಮಾತನಾಡಿದೆ ಮೂರ್ಖಳೇ?
ಎಲ್ಲವೋ ದುರ್ಮಾರ್ಗ, ಎನ್ನ ಕಾಂತರ ನಿನ್ನನ್ನು ಕಂಡರೆ ಸುಮ್ಮನೆ ಬಿಡಲಾರದು ಕಂಡೆಯ ಭಂಡನಾದ ದುಶ್ಯಾಸನ.
ಎಲೆ ದುರ್ಮಾರ್ಗಳೇ, ಎಲೆ ವಾರಜಾಕ್ಷಿಯೇ,
ಎಲ್ಲವೋ ಮೂರ್ಖನೇ.
ಎಲೆ ವಾರಜಾಕ್ಷಿಯೇ, ಅಕ್ಷಯವಾದ ಕರುಣ ಕಟಾಕ್ಷದಿಂದ ನಿನ್ನ ರಕ್ಷಿಪ ಅಧ್ಯಕ್ಷ ನಮ್ಮ ತೋರು
ಹಾ ಹಾ
ಕುರವಲ್ಲವನಿಗೆ ಈ ಸೊಲ್ಲಂಬಿಟ್ಟು ಸುರವರತರು ಸ್ತ್ರೀಯರು ನಿನ್ನ ಕರಡು ಜರದು ಮುರಿದನು.
ಹಾ
ಇದಕ್ಕೆ ಸನ್ಯಾಸಿ ಬೇಡ ಕಣ್ಣಿಯ ಪಾಂಚಾಲಿ ಹೂವಾಗಿ ಮಾಡಿ.
ಎಲ್ಲವೋ ದುರ್ಮಾರ್ಗನಾದ ದುಶ್ಯಾಸನ, ವರ್ಜಿತ ಶಕ್ತಿ ವರ್ಜಿತನಾದ ಅರ್ಜುನನ ಶರಂಗಳಿಂದ ನಿಮ್ಮ ವಂಶವನ್ನೇ ನಿರ್ಮೂಲನ ಮಾಡಿಬಿಡುವನು ನೋಡು.
ಎಲೆಯ ಮೂರ್ಖರೇ, ಆ ನಿನ್ನ ಗಂಡರದ ವಂಶವನ್ನು ನಾಶವಾಗಲಿ ಮೂರ್ಖರೇ.
ಎಲ್ಲವೋ ದುರ್ಮಾರ್ಗನೇ, ಇದು ಅಲ್ಲದೆ ಶ್ರೀಹರಿ ಹಿರಣ್ಯ ಕಶ್ಯಪನ ಹೊಟ್ಟೆಯನ್ನು ಸೀಳಿದಂತೆ ಈ ನಿನ್ನ ಹೊಟ್ಟೆಯನ್ನು ಸೀಳಿ ಈ ಎನ್ನ ಕೇಶಗಳಿಗೆ ರಕ್ತ ಪಾನವನ್ನು ಮಾಡಿಸುವನು ನೋಡು ದುರ್ಮಾರ್ಗನಾದ ದುಶ್ಯಾಸನ.
ಎಲೆ ದುರ್ಮಾರ್ಗೇ, ಎಲೆ ಮೂಢಮತಿಯಾಳಾದ ದ್ರೌಪದಿ,
ಕೆಲವು ಮಂದಮತಿಯಾದ ದುಶ್ಯಾಸನ.
ಆ ತಿಂಡಿ ಬಾಕರದ ನಿನ್ನ ಗಂಡ ನಮ್ಮಲ್ಲಿ ಊರಂಡ ತಂಬೆಗದ ಈ ಚಂಡ ಈ ಸಮಂದರ ಚಂಡಾಡುವರು.
ಹಾ ಕೆಲವೋ ಮೂರ್ಖ.
ಎಲೆ ಮೂರ್ಖಳೇ, ಈ ಚಂಡ ತರದ ಗಂಟ ಭುಜಬಲ ದಂಡ ಇಲ್ಲ ವೈರಗಳಿಗೆ ಗಂಡನೊಂದು ಈ ಭೂಮ ಭೂಮಂಡಲದಲ್ಲಿ ಕೊಂಡಾದವರು.
ಹಾ
ಇಂಥ ಅಕಂಠ ಬಲಿ ಸೀಮನದ ವಿಶ್ವಾಸನಿಗೆ ಎದುರುವೆಲ್ಲ ಮತಗಜ ಕಾಮನೆ ಕಲಂಸ ಭೀಮರೇ.
ಮೇನರ್ ಮ್ಯಾನೇಜರ್ ವಿಜಯ್ ಕುಮಾರ್ ಅವರು ದ್ರೌಪದಿ ಪಾತ್ರಕ್ಕೆ ಐನೂರು ರೂಪಾಯಿ ಹಾಯರ್ ಮಾಡಿರ್ತಾರೆ. ಹಾಗೆ ಬೇನಹಳ್ಳಿ ಪಂಪಣ್ಣನವರು ಧರ್ಮರಾಯನ ಪಾತ್ರಕ್ಕೆ ನೂರು ರೂಪಾಯಿ ಮತ್ತು ಸಾರಥಿ ಪಾತ್ರಕ್ಕೆ ಐವತ್ತೊಂದು ರೂಪಾಯಿ ಹಾಯರ್ ಮಾಡಿರ್ತಾರೆ. ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ.
ವಿಜಯಕುಮಾರ್ ಅವರಿಗೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು.
ಮೇದಳ್ಳಿ ಪಂಪಣ್ಣನವರು.
ಅಹೋ ಕಾಂತ, ಈ ದುರ್ಮಾರ್ಗನಾದ ದುಶ್ಯಾಸನನು ಈ ತುಂಬಿದ ಸಭೆಯಲ್ಲಿ ಎನ್ನ ಮಾನ ನಷ್ಟವನ್ನು ಮಾಡುತ್ತಿದ್ದರು ಏನು ಅರಿಯದವರಂತೆ ತಲೆಯನ್ನು ತಗ್ಗಿಸಿಕೊಂಡು ಕುಳಿತೀಯ?
ಕಾಂತಿ, ಸ್ವಲ್ಪ ಕಾ ಶಾಂತಳಾಗು ಕಾಂತಿ.
ಹೇಳುವನು ಕೇಳು, ಧರ್ಮಜ.
ಚೆನ್ನಾಗಿ ಹೇಳು
ಸೇರೆ ಬಿಡೇಸ ಎನ್ನ ಮಾನವ ಹೋಳಿಸ ಹೋಳಿಸ ಧರ್ಮಜ ಸೇರೆ ಬಿಡಿಸೋ. ಕಾಂತ, ಈ ಮೂರ್ಖನು ಎನ್ನ ಜಡಮುಡಿಯನ್ನು ಪಿಡಿದು ಕಡು ಭಂಗಪಡಿಸಿದರು ಸುಮ್ಮನಿರುವಿಯಾ?
ಕಾಂತಿ, ಸ್ವಲ್ಪ ಕಾಲ ಶಾಂತಳಾಗ ಪ್ರಿಯೇ.
ಜಡೆ ಮೋಡಿ ಹಿಡಿದನ್ನ ಗರಿ ಚಾರ್ಜಿಸುತ್ತ ಕಡುದುರು ಲಾನಾಸಾದೆ. ಪ್ರಿಯ
ಪ್ರಿಯೇ, ಚೆನ್ನಾಗಿ ಹೇಳು
ಕಡುದುರು ಲಾನಾಸಾದೆ ಬಾಡಿದನ್ನೋಳೆ ಸೋ ಹೋಳಿಸ ಧರ್ಮಜ ಸೇರೆ ಬಿಡಿಸೋ. ಅಹೋ ನಿರ್ಮಲ ಚಿತ್ತನಾದ ಧರ್ಮರಾಯನೇ, ಈ ದುರ್ಮಾರ್ಗನಾದ ದುಶ್ಯಾಸನನು ಬಾಸುರವಾದ ಎನ್ನ ಕೇಸಿಯನ್ನು ಪಿಡಿದು ಘಾಸಪಡಿಸುವನು.
ಪ್ರಿಯೇ.
ಪ್ರಿಯ, ನಿನ್ನ ತಮ್ಮಂದರಿಗೆ ನೇಮವನ್ನು ಕೊಟ್ಟು ಈ ಮೂರ್ಖನನ್ನು ಈಗಲೇ ಸದೆಬಡಿಯಬಾರದೇನೋ ವಲ್ಲಭ, ಇದೇನ ದುರ್ಲಭ.
ಪ್ರಿಯೇ, ಅಹೇ ಪ್ರಾಣಕಾಂತಿ, ಹೇಳುವೆನು ಕೇಳು.
ಚೆನ್ನಾಗಿ ಹೇಳು ಕಾಂತ.
ಒಲವಿನ ನಲನ ಮಣಿ ನೀನು ಎನ್ನಯ ಸಾಧ್ಯ ಮಣಿ. ಪ್ರಿಯೇ, ಚೆನ್ನಾಗಿ ಕೇಳು.
ಒಲವಿನ ನಲನ ಮಣಿ ನೀನು ಎನ್ನಯ ಸಾಜ ಮಣಿ, ಬಾರೆ ರಾಣಿ ಕೇಳುವೆ ಜಾಣೆ. ಕಾಂತಿ ಚೆನ್ನಾಗಿ ಕೇಳು. ಬಾರೆ ರಾಣಿ ಕೇಳುವೆ ಜಾಣೆ, ಸುಖ ದುಃಖ ಸಮಭಾಗಿನಿ. ಕಾಂತಿ ಚೆನ್ನಾಗಿ ಕೇಳು. ಸುಖ ದುಃಖ ಸಮಭಾಗಿನಿ, ಒಲವಿನ ನಲನ ಮಣಿ ನೀನು ಎನ್ನಯ ಸಾಜ ಮಣಿ. ಬ್ರಹ್ಮದೇವ ಶ್ರೇಷ್ಠ ಬರದ, ನಾನಾ ಜನರಿಗೆ ನಾನಾ ತರದ. ಚೆನ್ನಾಗಿ ಕೇಳು. ಬ್ರಹ್ಮದೇವರ ಶ್ರೇಷ್ಠ ಬರದ, ನಾನಾ ಜನರಿಗೆ ನಾನಾ ತರದ, ಸುಖ ದುಃಖ ಎರಡುವ ಎಲ್ಲರಿಗೆ ಬರುವ. ಕಾಂತಿ ಚೆನ್ನಾಗಿ ಕೇಳು. ಸುಖ ದುಃಖ ಎರಡಿವ ಎಲ್ಲರಿಗೆ ಬರುವವು, ಸುಂದರೇ ಮನಹರೇ ಎನ್ನಯ ಪ್ರಿಯ ಹರೇ, ಒಲವಿನ ನಲನ ಮಣಿ ನೀನು ಎನ್ನಯ ಸಾಜ ಮಣಿ, ಸಾಜ ಮಣಿ, ಸಾಜ ಮಣಿ. ಅಹೇ ಕಮಲ ಚರಣ ಉಂಡಿಯಾದ ತರಣಿಮಣಿ ಎನ್ನಯ ಹೃದಯದ ರಾಣಿ,
ಹಾ
ನರರಿಗೆ ಇದೆಯು ತರ ತರನ ನೆರೆದು ಬರದಿಂದ ಬರವು ಬರಹೋ ಕಪ್ಪು ಗೊರಳಿನ ಸಾಕ್ಷಿಯಾಗಿ ಕಪ್ಪನೆ ಅಪ್ಪಿಕೊಂಡು ಬರುವುದು ತಪ್ಪೋ ಇಲ್ಲ.
ಹಾ ಹೌದೇ?
ಒಪ್ಪದಿಂದ ಕೇಳಿ ಸುಂದರವದನಿ ಎನ್ನ ಪರಣೇ ನಯನಿ.
ಅದೇನು ಹೇಳಿದ್ ರಮಣ?
ಈ ದಿನ ಜನ್ಮದಿಂದ ಚಂದದಿಂದ ಮಾಡಿದ ಪಾಪವು ಸಂದೇಹವಿಲ್ಲದೆ ನಿಂದಿಸಿ ನಿಂದಿ ಬಂದು ಹೊಂದಿರುವುದು.
ಹಾ ಹಾ
ಕಂದಿ ಕುಂದಿ ಒಬ್ಬರಿಂದ ನೆಂದಿದನೆಂದು ನಿಂದಿಸುವುದು ಮಂದಮದಿಯಲ್ಲವೇ?
ಹಾ
ಇಂದು ಮುಖಿ ನಿನ್ನ ಶೋಕವು ಸಾಕು ಸಾಕು.
ಪ್ರಾಣಪತಿ, ಹಾ
ಶ್ರೀಕರ ಶುಭಕರವಾಗಿ ಸಕ್ಕರೆ ಹಾಲು ಸೌದು ಸಕ್ಕರೆ ಸಕ್ಕರೆ ಹಾಲು ಸೌದು ಉಕ್ಕಿದಂತೆ ಆಗಿದಂತೆ ಆಯಿತು.
ಹಾ ಹಾ
ಮಿಕ್ಕಾದ ಶೋಕವು ಹೇಳುವೆನು, ಉಚ್ಚರದಿಂದ ಕೇಳಿ ಪ್ರಾಣಕಾಂತೆ.
ಚೆನ್ನಾಗಿ ಹೇಳು ಕಾಂತ.
ಯಾವನಿಂದ ಯಾತಕ್ಕೋಸ್ಕರ ಯಾವ ಮಾತ್ರ ಅಷ್ಟು ಮಾತ್ರ ಯಾವ ಪ್ರಕಾರ ಯಾವ ಸ್ಥಳದಲ್ಲಿ ಯಾವ ದುಃಖವಾಗಲಿ ಸಂಕಟವಾಗಲಿ ಆಗಬೇಕಾಗುತ್ತದೆ ಆ ಸ್ಥಳದಲ್ಲಿ ಆ ದೈವವಶದಿಂದ ಮನುಷ್ಯರಿಗೆ ಆಗುತ್ತಿರುವುದು.
ಹಾ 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 ಹಾ
ಆದರೆ ಸ್ವಲ್ಪ ಕಾಲ ಸಾಧಿಸ ಕಾಮನಿ ಕಲಂಸಿ ಕಾಮನಿ.
ಅಹೋ ಕಾಂತ, ನಿಮ್ಮಂತವರು ಖ್ಯಾತಿಯನ್ನು ಪಡೆದು ನೀತಿವಂತರಾಗಿ ನಿಮ್ಮ ತರುಣಿ ಮಣಿಗಳನ್ನು ಭಂಗಪಡಿಸುವುದನ್ನು ನೋಡಿ ಏನು ಅರಿಯದವರಂತೆ ತಲೆಯನ್ನು ತಗ್ಗಿಸಿಕೊಂಡು ಕುಳಿತಿರುವಿರಾ ಕಾಂತ?
ಕಾಂತಿ ಕಾಂತಿ,
ನಿಮ್ಮ ಹೆಂಡತಿಯು ನಿಮಗೆ ಬೇಡವಾಗಿ ಹೋದಳೆ. ನಿನ್ನ ಹೆಂಡತಿಯ ಮಾನವನ್ನು ಕಾಪಾಡಬೇಕೆಂದು ಬೇಡಿಕೊಳ್ಳುವೆನು ಕಂಡೆಯ ರಮಣ ಸನ್ಮೋಹನ ವರ್ಣ.
ಅಯ್ಯ ಕಾಂತಿ, ಇದು ಮತ್ತೆ ಹೇಳುವೇನು ಕೇಳು.
ಚೆನ್ನಾಗಿ ಹೇಳು ಕಾಂತ.
ಸತಿಯೇ ಎನ್ನ ಸೌಭಾಗ್ಯವತಿಯೇ, ನಾನು ಪೇಳುವೆ ವಿಷಯವನ್ನು ಈತ ನುಡಿಲಾಲಿಸೋ ನೀನು. ಪ್ರಿಯೇ ಹೇಳುವೇನು ಕೇಳು. ಸತಿಯೇ ಎನ್ನ ಸೌಭಾಗ್ಯವತಿಯೇ, ನೀನು ಪೇಳುವೆ ವಿಷಯವನ್ನು ಇತ ನುಡಿಲಾಲಿಸೋ ನೀನು. ಸತಿಯೇ ಎನ್ನ ಸೌಭಾಗ್ಯವತಿಯೇ, ನೀನು ಪೇಳುವೆ ಇವರವನ್ನು ಈತ ನುಡಿಲಾಲಿಸೋ ನೀನು. ಆಯ್ತೆ ಚೆನ್ನಾಗಿ ಕೇಳು. ನಡೆದ ಹರಿಚಂದ್ರ ರಾಜರ ವಿಶ್ವಾಮಿತ್ರ ಕಷ್ಟಕ್ಕೆ ಗುರಿಗೊಯ್ದ. ಕಾಂತಿ ಚೆನ್ನಾಗಿ ಕೇಳು.
ಕಾಂತ ಚೆನ್ನಾಗಿ ಹೇಳು.
ಸತಿ ಸುತರನ ಸೇರಿ ಅಡವಿಯ ನಡೆದ, ಸತಿ ಸುತರನ ಸೇರಿ ಅಡವಿಗೆ ನಡೆದ, ಕೂಲಿಯಾಳಂತೆ ಕಾಡೊಳದೊಡೆದ. ಕಾಂತಿ ಚೆನ್ನಾಗಿ ಕೇಳು.
ಕಾಂತ ಚೆನ್ನಾಗಿ ಹೇಳು.
ಕೂಲಿಯಾಳಂತೆ ಕಾಡೊಳದೊಡೆದ, ಎನ್ನ ಸೌಭಾಗ್ಯವತಿ ನೀನು ಲಾಲಿಸು ಎನ್ನ ವಚನ ಇದ ನುಡಿ ಲಾಲಿಸೋ ನೀನು. ಅಹೇ ನಾರಿ ರತ್ನವೇ, ಹಾರ್ಯಾರಿ ಹೇಳಿರುವುದೇನೆಂದರೆ,
ಅದೇನು ಕಾಂತ?
ಊರಿಯೊಳ ಸರ್ವರು ಕಾಲಾಂಗಳ ತಿಳಿದು ಎಗ್ಗಳವಾದ ದುಃಖವು ಲೆಕ್ಕಕ್ಕಿಲ್ಲದೆ ಮಿಕ್ಕಿರುವುದು ಅಕ್ಕೆರೆ ಎಂದು ತಿಳಿ.
ಹಾ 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 ಪ್ರಾಣಪತಿ,
ಅಹೇ ದ್ರೌಪದಿ, ಇನ್ನೊಂದು ನೀತಿ ಹೇಳುವೆನು, ಚೆನ್ನಾಗಿ ಕೇಳು.
ಚೆನ್ನಾಗಿ ಹೇಳು ರಮಣ.
ಅವಶ್ಯ ಮನೆಯಂ ಭುಕ್ತಿ ಭುಕ್ತಿ ಕೇತೆ ಕರ್ಮನಂ ಮನಭುಕ್ತಿ ಶುಭ ಶುಭವಂ ಕಲ್ಪ ಕಲ್ಪಕೋಟಿ ಸೈದಾರ್ಭೇಯ ಎಂಬ ವಚನವನ್ನು ಮಹಾತ್ಮನಿಗೆ ತೆಪ್ಪುವುದಿಲ್ಲ.
ಆ ಆ ಆ ಹಾ ಹಾ
ಹರಿಶ್ಚಂದ್ರ ಮಹಾರಾಜರು ಅಷ್ಟಭೋಗದಲ್ಲಿ ನಷ್ಟಪಟ್ಟು ಕೆಟ್ಟ ಅಡವಿಗಳು ಆಹಾ ಕಷ್ಟಪಟ್ಟಿದ್ದು ಎಷ್ಟೊಂದು ಹೇಳಲಿ.
ಹಾ ಕಾಂತ
ಕಾಂತ್ಯಾಮಣಿ, ಮಾಡಿದವರಿಗೆ ಮಾಡಿದಷ್ಟು, ನೀಡಿದವರಿಗೆ ನೀಡಿದಷ್ಟು, ಕಾಶಿ ರಮೇಶ್ವರಿ ಹೋದರ ಸನೇಶ್ವರಿ ಬಿಡದೆಂಬ ಗಾದೆಯಂತೆ.
ಹಾ.